ಬಿಜೆಪಿಯ ರೆಬೆಲ್ ಸ್ಟಾರ್ಗಳ ಸಂಧಾನ ಸಕ್ಸಸ್ ಆಯ್ತಾ? ದೆಹಲಿಗಾಗ್ಲೇ ಯತ್ನಾಳ್ ಹಾಗೇನೆ ramesh jarkiholi ದೆಹಲಿಗೆ ತೆರಳಿದ್ರು. ಅಲ್ಲಿ ವಿಜಯೇಂದ್ರ ಹಾಗೇನೆ ಪ್ರಹ್ಲಾದ್ ಜೋಶಿ ಜೊತೆ ಇವರಿಬ್ರು ಕೂಡ ಕಾಣಿಸಿಕೊಂಡಿದ್ದಾರೆ. ರೆಬೆಲ್ ನಾಯಕರು ಇವತ್ತು ಬಹಳ ದಿನಗಳ ನಂತರ ವಿಜಯೇಂದ್ರ ಹಾಗೇನೆ ಪ್ರಹ್ಲಾದ್ ಜೋಶಿ ಜೊತೆ ಕಾಣಿಸಿಕೊಂಡಿರುವಂತಹದ್ದು. ಇದೆಲ್ಲವನ್ನ ನೋಡಿದ್ರೆ ಬಿಜೆಪಿಯ ರೆಬೆಲ್ ಸ್ಟಾರ್ಗಳ ಸಂಧಾನ ಸಕ್ಸಸ್ ಆಗಿದೆಯಾ ಅಂತ ಅನುಮಾನ ಕಾಡ್ತಾ ಇದೆ. ಪ್ರಹ್ಲಾದ್ ಜೋಶಿ ಕಚೇರಿಯಲ್ಲಿ ಈ ಇಬ್ಬರು ಲೀಡರ್ಸ್ ಕೂಡ ಕಾಣಿಸಿಕೊಂಡಿದ್ದಾರೆ. ಭಿನ್ನಮತ ಮರೆತು ಒಂದಾಗಿ ಹೋಗುವಂತಹ ಬಗ್ಗೆ ಚರ್ಚೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಚರ್ಚೆಯನ್ನ ನಡೆಸಿದ್ದಾರೆ ಅಂತ ಕೂಡ ಹೇಳಲಾಗ್ತಿರುವಂತದ್ದು. ಈ ಹಿಂದೆ ಕೂಡ ಯತ್ನಾಳ್ ಇರಬಹುದು, ramesh jarkiholi ಇರಬಹುದು, ಇವರು ಬಿಜೆಪಿಗರಿಂದ ಸ್ವಲ್ಪ ಅಂತರವನ್ನ ಕಾಯ್ದುಕೊಳ್ತಾ ಇದ್ರು. ಯಾವುದೇ ಕಾರ್ಯಕಾರಿಣಿ ಸಭೆ ಇರಲಿ, ಯಾವುದೇ ಸಮಾವೇಶವಿರಲಿ, ಅಲ್ಲಿ ಮಾತ್ರ ಈ ಯತ್ನಾಳ್ ಹಾಗೇನೆ ramesh jarkiholi ಅಷ್ಟೊಂದರ ಮಟ್ಟಿಗೆ ಕಾಣಿಸಿಕೊಳ್ತಾ ಇರಲಿಲ್ಲ. ಅದರಲ್ಲೂ ಪ್ರಮುಖವಾಗಿ ಯಾವಾಗ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರನ್ನ ಹೈಕಮಾಂಡ್ ಆಯ್ಕೆ ಮಾಡ್ತು ನೋಡಿ, ಅವತ್ತಿಂದ ತಮ್ಮ ಒಂದು ಅಸಮಾಧಾನವನ್ನ ಅಲ್ಲಲ್ಲಿ ಮಾಧ್ಯಮಗಳ ಮೂಲಕ ಸ್ಫೋಟ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಅದರಲ್ಲೂ ಪ್ರಮುಖವಾಗಿ ಯತ್ನಾಳ್ ಅವರಂತೂ ಹೇಳೋದು ಬೇಡ, ಮಾಧ್ಯಮಗಳ ಮುಂದೆ ಡೈರೆಕ್ಟ್ ಸವಾಲನ್ನೇ ಹಾಕ್ತಾ ಇದ್ರು. ಬಿ ಎಸ್ ವೈ ಅವರ ಪುತ್ರ ಆದ್ರಿಂದ ಇವರಿಗೆ ವಿಜಯೇಂದ್ರ ಅವರಿಗೆ ಕೊಟ್ಟ ಕೊಡ್ಲಾಗಿದೆ ಈ ಒಂದು ಸ್ಥಾನಮಾನ ಅಂತ ಹೇಳ್ತಾ ಇದ್ರು. ಇದರ ಬೆನ್ನಲ್ಲೇ ಇದೀಗ ದೆಹಲಿಯಲ್ಲಿ ಸಂಧಾನದ ಮಾತುಕತೆ ನಡೆದಿದೆ. ಬಹಳಷ್ಟು ಸಕ್ಸಸ್ ಆದಂತೆ ಕಾಣಿಸ್ತಾ ಇದೆ ಈ ಫೋಟೋಗಳನ್ನೆಲ್ಲ ನೋಡ್ತಾ ಇದ್ರೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಹೆಮ್ಮಾಕ ಹೆಬ್ಬಾಕ ತಿಮ್ಮೇಗೌಡರು ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಹೆಬ್ಬಾಕ ತಿಮ್ಮೇಗೌಡ್ರೆ, ಈ ರೆಬೆಲ್ಸ್ ನಾಯಕರ ಸಂಧಾನ ಸಕ್ಸಸ್ ಆಗಿದೆ, ಯಾಕಂದ್ರೆ ಈ ಫೋಟೋ ನೋಡ್ತಾ ಇದ್ರೆ ಒಂದು ತಕ್ಕ ಮಟ್ಟಿಗೆ ಸಂಧಾನ ಆದಂತೆ ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ಏನಿದೆ ಅಪ್ಡೇಟ್ಸ್ ಅಂತ?
ಸಕ್ಸಸ್ ಆಗಿದೆಯೋ ಅಥವಾ ಬಿಟ್ಟಿದ್ಯೋ, ಒಂದಂತಕ್ಕೆ ಒಂದು ಏನು ಕಾರ್ಯಕರ್ತರಿಗೆ ಒಂದು ಮೆಸೇಜ್ ಅನ್ನ ಪಾಸ್ ಮಾಡುವಲ್ಲಿ ಬಿ ವೈ ವಿಜಯೇಂದ್ರ ಮತ್ತೆ ಪ್ರಹ್ಲಾದ್ ಜೋಶಿ ಯಶಸ್ವಿ ಆದ್ರ ಅಂತ. ಯಾಕಂತ ಹೇಳಿದ್ರೆ ಇವತ್ತು ರಾಜ್ಯಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮತ್ತೊಂದು ಕಡೆಗೆ ಪಕ್ಷದ ಆಂತರಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕೇಂದ್ರ ನಾಯಕರನ್ನ ಭೇಟಿ ಮಾಡಿರ್ತಕ್ಕಂಥ ಬಿಜೆಪಿ ರಾಜ್ಯಾಧ್ಯಕ್ಷ ಹಾಗೂ ಶಾಸಕ ಬಿ ವೈ ವಿಜಯೇಂದ್ರ ಅವರವರು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಮತ್ತೊಂದು ಕಡೆಗೆ ಕೇಂದ್ರದ ಹಲವು ನಾಯಕರನ್ನ ಭೇಟಿ ಮಾಡ್ತಾ ಇದ್ದಾರೆ. ಅಚ್ಚರಿಯ ರಾಜಕೀಯ ಬೆಳವಣಿಗೆಯೊಂದರಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರ ಕಚೇರಿಗೆ ಭೇಟಿ ನೀಡಿದಂತ ಸಂದರ್ಭದಲ್ಲಿ ತಮ್ಮ ರಾಜಕೀಯ ಬದ್ಧವೈರಿಗಳು ಅಂತ ಕರೆಸಿಕೊಳ್ಳುವಂತ ಬಿಜಾಪುರ ಶಾಸಕರಾಗಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಮತ್ತೊಂದು ಕಡೆಗೆ ಬೆಳಗಾವಿಯ ramesh jarkiholi ಇವರಿಬ್ಬರು ಕೂಡ ಉಪಸ್ಥಿತರಿರ್ತಾರೆ. ಈ ಈ ಸಂದರ್ಭದಲ್ಲಿ ಬಿ ವೈ ವಿಜಯೇಂದ್ರ ಮತ್ತೊಂದು ಕಡೆಗೆ ಬಸವನಗೌಡ ಪಾಟೀಲ್ ಯತ್ನಾಳ್, ramesh jarkiholi ಈ ಮೂವರು ನಾಯಕರು ಪರಸ್ಪರ ಮುಖಿಯಾಗು ಮುಖಾಮುಖಿ ಆಗುವಂತ ಒಂದು ವೇದಿಕೆಗೆ ಮುಖಾಮುಖಿ ಆಗುವಂತ ಒಂದು ವಿಚಾರಕ್ಕೆ ಸಾಕ್ಷಿಯಾಗಿರ್ತಕ್ಕಂಥದ್ದು ಪ್ರಹ್ಲಾದ್ ಜೋಶಿ ಅವರ ಕಚೇರಿ. ಸೊ ಹೀಗಾಗಿಯೇ ಆ ಒಂದು ಮುಖಾಮುಖಿಯಾದಂಥ ಒಟ್ಟಿಗೆ ಕುಳಿತು ಮಾತನಾಡಿರುವಂತ ಒಂದು ಫೋಟೋ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿರುವಂತದ್ದು. ಈ ಒಂದು ಫೋಟೋ ಹಿನ್ನೆಲೆ ಈ ಒಂದು ಫೋಟೋ ಇದೀಗ ನಾನಾ ವ್ಯಾಖ್ಯಾನಗಳಿಗೂ ಕೂಡ ನಾಂದಿ ಆಡಿರ್ತಕ್ಕಂಥದ್ದು. ಏನೋ ಕೇಂದ್ರ ಬಿಜೆಪಿ ನಾಯಕರೇ ಪ್ರಹ್ಲಾದ್ ಜೋಶಿ ಮುಖಾಂತರ ಏನೋ ಬಿಜೆಪಿ ಬಿ ವೈ ವಿಜಯೇಂದ್ರ ಮತ್ತೊಂದು ಕಡೆಯಾಗಿ ramesh jarkiholi ಮತ್ತೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಸಂಧಾನ ಮಾಡೋದ್ರ ಮುಖಾಂತರ ರಾಜಿ ಮಾಡೋದಕ್ಕೆ ಏನಾದರೂ ಸೂಚನೆ ಕೊಟ್ಟಿದ್ರ, ಅಥವಾ ಅನಿರೀಕ್ಷಿತವಾಗಿ ಈ ಒಂದು ಕಚೇರಿಗೆ ತೆರಳದಂತಹ ಸಂದರ್ಭದಲ್ಲಿ ಮುಖಾಮುಖಿ ಆದ್ರ, ಮತ್ತೊಂದು ಕಡೆಯಾಗಿ ಮುನಿಸನ್ನ ಮರೆತು ಎಲ್ಲರೂ ಕೂಡ ಸಂಧಾನಕ್ಕೆ ಬಂದ್ರ, ಈ ರೀತಿಯಾದಂಥ ಹತ್ತು ಹಲವಾರು ಚರ್ಚೆಗಳು ಕುತೂಹಲವು ಕೂಡ ಈ ಒಂದು ಫೋಟೋ ವೈರಲ್ ಇಂದ ಮನೆ ಮಾಡಿರ್ತಕ್ಕಂಥದ್ದು. ಸೊ ನಮ್ಮ ನ್ಯೂಸ್ ಏಟೀನ್ಗೆ ಲಭ್ಯ ಆಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಏನು ಆ ಒಂದು ಪ್ರಹ್ಲಾದ್ ಜೋಶಿಯವರ ಕಚೇರಿಗೆ ತೆರಳದಂತಹ ಸಂದರ್ಭದಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಯತ್ನಾಳ್ ಅವರು ಬಿ ವೈ ವಿಜಯೇಂದ್ರ ಅವರಿಗೆ ಮಾತನಾಡೋದಕ್ಕೆ ಹಿಂದೇಟನ್ನ ಹಾಕಿದ್ರು. ಮತ್ತೊಂದು ಕಡೆಯಾಗಿ ಬಿ ramesh jarkiholi ಅವರು ಕೂಡ ಬಿ ವೈ ವಿಜಯೇಂದ್ರ ಅವ್ರ ಜೊತೆ ಮಾತನಾಡಿಲ್ಲ ಅನ್ನುವಂಥ ಒಂದು ಚರ್ಚೆಯು ಕೂಡ ಕೇಳಿ ಬಂದಿರತಕ್ಕಂಥದ್ದು. ಆದ್ರೆ ಏನು ಪ್ರಹ್ಲಾದ್ ಜೋಶಿಯವರು ಏನು ಕೇಂದ್ರ ಬಿಜೆಪಿ ನಾಯಕರ ಸೂಚನೆ ಮೇರೆಗೆ, ಅಂದ್ರೆ ಅಮಿತ್ ಶಾ ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರ ಸೂಚನೆ ಮೇರೆಗೆ ಬಿ ವೈ ವಿಜಯೇಂದ್ರ ಅವರನ್ನ ಪಕ್ಷದ ಕಚೇರಿಗೆ ಕರೆಸ್ಕೊಂಡು ಮತ್ತೊಂದು ಕಡೆಗೆ ಈ ಇಬ್ಬರು ನಾಯಕರಿಗೂ ಬುಲಾವ್ ಕೊಡೋದ್ರ ಮುಖಾಂತರ ಏನೋ ಪಕ್ಷಕ್ಕೆ ಆಗಿರ್ತಕ್ಕಂಥ ಒಂದು ಡ್ಯಾಮೇಜ್ ಅನ್ನ ಕಂಟ್ರೋಲ್ ಮಾಡ್ಕೊಳೋದಕ್ಕೆ ಏನಾದ್ರೂ ಮುಂದಾದ್ರ? ಯಾಕಂತ ಹೇಳಿದ್ರೆ ಈ ಹಿಂದೆ ತಮಗೆ BJP ರಾಜ್ಯಾಧ್ಯಕ್ಷ ಸ್ಥಾನ ವಂಚಿತವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದರಲ್ಲೂ ಕೂಡ ಬಿ ಎಸ್ ಯಡಿಯೂರಪ್ಪ ಮತ್ತು ಬಿ ವೈ ವಿಜಯೇಂದ್ರ ವಿರುದ್ಧ ಸಿಡಿದೆದ್ದಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಯತ್ನಾಳ್ ಅವರು ಸಾಕಷ್ಟು ಭ್ರಷ್ಟಾಚಾರದ ಆರೋಪವನ್ನ ಮಾಡಿದ್ರು.
Okay
ಮತ್ತೊಂದು ಕಡೆ ramesh jarkiholi ಅವರು ಕೂಡ ಬಿ ವೈ ವಿಜಯೇಂದ್ರ ಅವರ ವಿರುದ್ಧ ಹರಿಹಾಯ್ದಿರ್ತಕ್ಕಂಥದ್ದು. ಸೊ ಹೀಗಾಗಿ ಎಲ್ಲ ಒಂದ್ ಕಡೆಯಾಗಿ ಇದು ಪಕ್ಷಕ್ಕೆ ಡ್ಯಾಮೇಜ್ ಆಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಭವಿಷ್ಯದ ದೃಷ್ಟಿಯಿಂದ ಮನವ ಸಾಕಷ್ಟು ಮನವೊಲಿಕೆಗೆ ಮುಂದಾದ್ರೂ ಕೂಡ ಈ ಇಬ್ಬರು ಉಭಯ ನಾಯಕರು ಬಿ ವೈ ವಿಜಯೇಂದ್ರ ಅವರ ಭೇಟಿಗೆ ನಿರಾಕರಿಸಿದ್ರು.
okay
ಸೊ ಇವತ್ತಲ್ಲಿ ಕೇಂದ್ರ ನಾಯಕರ ಕಚೇರಿಯಲ್ಲೇ ಇಂಥದ್ದೊಂದು ಬೆಳವಣಿಗೆ ನಡೆದಿರ್ತಕ್ಕಂಥದ್ದು ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು.
thank you Thimmegowda ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Dhanushree.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.